ನಮಸ್ಕಾರ, ನನ್ನ ಹೆಸರು ಗುರುರಾಜ್ ಕುಲಕರ್ಣಿ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಕಲಬುರಗಿ ಪ್ರಾದೇಶಿಕ ವ್ಯವಸ್ಥಾಪಕ. ಇವತ್ತು ನಾವು ಅಕ್ಟೋಬರ್ ತಿಂಗಳು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಕ್ಟೋಬರ್ ತಿಂಗಳು ಸ್ತನದ ಕ್ಯಾನ್ಸರ್ ಜಾಗೃತಿ ಮಾಸಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಜಾ ಜಾಥಾ ಅಥವಾ ಒಂದು ಮಾಸಾಚರಣೆಯ ಉದ್ದೇಶ ಜನರಲ್ಲಿ ಕ್ಯಾನ್ಸರ್ ಬಗ್ಗೆ ಒಂದಿಷ್ಟು ಜಾಗೃತಿಯನ್ನು ಮೂಡಿಸುವುದು. ನಾವು ನೋಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಅತಿ ದೊಡ್ಡ ರೋಗ ಅಂತಂದರೆ, ಎರಡನೇ ಅತಿ ದೊಡ್ಡ ರೋಗ ಅಂತಂದರೆ ಕ್ಯಾನ್ಸರ್ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕೂಡ ಹೆಣ್ಮಕ್ಳಲ್ಲಿ ಬರುವಂಥ ಅತಿ ದೊಡ್ಡ ಕ್ಯಾನ್ಸರ್ ಅಂತಂದರೆ ಸ್ತನದ ಕ್ಯಾನ್ಸರ್. ಸೊ ಈ ಕುರಿತಾಗಿ ಜಾಗೃತಿಯನ್ನು ಮೂಡಿಸೋ ಮುಖಾಂತರ ನಾವು ಕ್ಯಾನ್ಸರ್ನ ಪೀಡಿತರ ಸಂಖ್ಯೆಯನ್ನು ಕೂಡ ಕಡಿಮೆ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಕ್ಯಾನ್ಸರ್ ಪೀಡಿತರ ಮರಣ ಸಂಖ್ಯೆಯನ್ನು ಕೂಡ ಒಂದು ಕ್ಯಾನ್ಸರ್ ಶೀಘ್ರ ಪತ್ತೆ, ಅಂದರೆ ಮೊದಲನೇ ಹಂತದಲ್ಲಿ ಪತ್ತೆ ಹಚ್ಚುವ ಮೂಲಕ ಕ್ಯಾನ್ಸರ್ನ ನಾವು ತಡೆಗಟ್ಟಬಹುದು. ನಾವು ಕೇವಲ ಗುಲ್ಬರ್ಗ ಅಲ್ಲದೆ ಬೀದರ್, ಯಾದಗಿರಿ ಮತ್ತು ವಿಜಯಪುರ ಎಲ್ಲ ಮೂರು ನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಪ್ರಾದೇಶಿಕ ಕಚೇರಿ ವತಿಯಿಂದ ಆ, ಈ ರೀತಿ ಒಂದು ಕ್ಯಾನ್ಸರ್ ಕುರಿತು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡೋದಾಗಲಿ, ಅಥವಾ ಆಶಾ ಕಾರ್ಯಕರ್ತರಿಗೆ ಒಂದು ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮ ಮಾಡೋದಾಗಲಿ, ಅಥವಾ ಜನರಿಗೆ, ಊರಿನ ಜನರಿಗೆ ಕ್ಯಾನ್ಸರ್ ತಪಾಸಣೆ, ಉಚಿತ ಕ್ಯಾನ್ಸರ್ ತಪಾಸಣೆ ಮೂಲಕ ನಾವು ಕ್ಯಾನ್ಸರ್ ಪೀಡಿತರ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮಗೆ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನೇಕ ಆ, ನಮ್ಮ ನಗರದ ಕಾಲೇಜುಗಳಲ್ಲಿ ಆ, ವಿದ್ಯಾರ್ಥಿಗಳೆಲ್ಲ ಭಾಗವಹಿಸ್ತಾರೆ. ಎಚ್ ಕೆ ಡೆಂಟಲ್ ಕಾಲೇಜ್ ಇರ್ಬೋದು, ಅಲ್ಬದರ್ ಡೆಂಟಲ್ ಕಾಲೇಜ್ ಇರ್ಬೋದು, ಅಂಬೇಡ್ಕರ್ ಆ, ಮಹಾವಿದ್ಯಾಲಯ ಇರ್ಬೋದು, R M E S pharmacy college ಇರ್ಬೋದು. ಸೊ ಈ ರೀತಿ ಅನೇಕ ಕಾಲೇಜುಗಳಲ್ಲೂ ಪ್ರತಿಯೊಂದು ಸತಿ ನಮಗೆ ಇಲ್ಲಿ ಒಂದು ಸಹಯೋಗವನ್ನು ಕೊಡ್ತಾರೆ. ಇದರ ಉದ್ದೇಶ ಕೇವಲ ಜನರಲ್ಲಿ ಜಾಗೃತಿ ಮೂಡಿಸೋದು. ಯಾಕಂದರೆ ಹಿಂದಕ್ಕೆ ನಾವು ನೋಡ್ತೀವಿ, ಒಂದು ಇಪ್ಪತ್ತು ವರ್ಷಗಳಿಗೆ ಕ್ಯಾನ್ಸರ್ ಅಂದರೆ ಒಂದು ಮಾರಕ ರೋಗ ಅಂತ ಹೇಳ್ತಿದ್ವಿ. ಆದರೆ ಇವತ್ತಿನ ದಿವಸ ಸಾಕಷ್ಟು ಒಂದು ಸೌಲಭ್ಯಗಳು, ಚಿಕಿತ್ಸಾ ಸೌಲಭ್ಯ ಇರ್ಬೋದು, ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇರ್ಬೋದು, ಅದರ ಮುಖಾಂತರ ನಾವು ಇದೊಂದು ಮಾರಕ ರೋಗ ಅಂತ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಯಾಕಂದರೆ ಮಾರಕ ಅಂತ ಹೇಳಿದ್ರೆ ಮರಣ ಅಂತ ನಾವು ಅರ್ಥ ಆಗುತ್ತೆ. ಕ್ಯಾನ್ಸರ್ ಬಂತು ಅಂದರೆ ಮರಣ ಅಂತ ಅಂತೀವಿ, ಆದರೆ ಹಾಗಿಲ್ಲ. ಕ್ಯಾನ್ಸರ್ನ ಮೊದಲನೇ ಹಂತದಲ್ಲಿ ಅಥವಾ ಪ್ರೀ ಕ್ಯಾನ್ಸರ್ ಸ್ಟೇಜ್, ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ ನಾವು ಇದನ್ನು ಕಂಡುಹಿಡಿದ್ರೆ ಸಂಪೂರ್ಣವಾಗಿ ವ್ಯಕ್ತಿಯನ್ನು ಕ್ಯಾನ್ಸರಿಂದ ಮುಕ್ತವನ್ನಾಗಿ ಮಾಡಬಹುದು. ನನ್ನ ಹೆಸರು ಗುರುರಾಜ್ ಕುಲಕರ್ಣಿ, ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಕಲಬುರಗಿ ಪ್ರಾದೇಶಿಕ ಮುಖ್ಯಸ್ಥ.
ಡಾಕ್ಟರ್ ಹನುಮಂತ್ ಕಲ್ಲೂರ್ ಅಂತ R M S associate professor ಕೆಲಸ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿವಸ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಒಂದು ಮಾಸಾಚರಣೆಯನ್ನು ಮಾಡ್ತಾ ಇದ್ದಾರೆ ಇಂಡಿಯನ್ ಅಸೋಸಿ ಸೊಸೈಟಿ ಸೊಸೈಟಿ ಕಡೆಯಿಂದ ಹಾಗೂ ಎಲ್ಲ ಕಾಲೇಜು ವಿದ್ಯಾರ್ಥಿಗಳ ಕಡೆಯಿಂದ. ಸೊ ಕ್ಯಾನ್ಸರನ್ನು ಇವತ್ತಿನ ದಿವಸ ಎ I technology ಮೂಲಕ ಕೂಡ ನಾವು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಆ, ಪತ್ತೆ ಹಚ್ಚಕ್ಕಂಥ ಒಂದು ಆ, ವಿಧಾನವನ್ನು ಕಂಡು ಹಿಡಿ ಹಿಡಿಯಲಾಗ್ತಾ ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ. ಸೊ ಹೀಗಾಗಿ ಇವತ್ತಿನ ದಿವಸ ಕ್ಯಾನ್ಸರ್ ಮಾರಾಂತಿಕ ರೋಗ ಅಂತಕ್ಕಂಥದ್ದು ನಾವು ತೆಗೆದು ಹಾಕಿ ಪ್ರೈಮರಿ ಹಂತದಿಂದಲೇ ನಾವು ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ನಾವೆಲ್ಲರೂ ಸಹಕಾರದಿಂದ ಮಾಡಿದರೆ ಈ ರೋಗವನ್ನು ಮುಕ್ತ ಮಾಡಲು ನಾವು ಆ, ಒಂದು ಒಳ್ಳೆಯ ಇದಾಗುತ್ತೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು doctor Sushmita, as a project coordinator ಆಗಿ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಇವತ್ತಿನ ದಿನ ಆ, ಇವತ್ತಿನ ದಿನ ನಾವು ಕ್ಯಾನ್ಸರ್ ಕುರಿತು, ನಾವು ಬ್ರೆಸ್ಟ್ ಕ್ಯಾನ್ಸರ್ ಕುರಿತು ರ್ಯಾಲಿ ಮಾಡ್ತಿದ್ದೀವಿ. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಸಾಕಷ್ಟು ಜನರಲ್ಲಿ ಕ್ಯಾನ್ಸರ್ ಆ, ಪತ್ತೆ ಆಗ್ತಿದ್ದಾವೆ. ನಾವು ಕ್ಯಾಂಪಲ್ಲಿ ಹೋದಾಗ ರೂರಲ್ ಏರಿಯಾಸ್, ಹಳ್ಳಿಗಳಲ್ಲಿ ಜನರಿಗೆ ಗೊತ್ತಾಗಲ್ಲ. ಸೊ ಅವರು ಇನ್ನು ನಾವು ಪತ್ತೆ ಹಚ್ಚಿದಾಗ ಆ ಥರ ಕ್ಯಾನ್ಸರನ್ನು ಕಾಣಿಸ್ತಿದ್ದೇವೆ. ನಾವು ಯಾವ್ಯಾವ ಥರ ಡಿಟೆಕ್ಷನ್ ಮಾಡ್ತೀವಿ ಬ್ರೆಸ್ಟ್ ಕ್ಯಾನ್ಸರ್, ನಾವೊಂದು ಮಷಿನ್ ಇದೆ, ಬ್ರೆಸ್ಟ್ I breast through ನಾವು ಕ್ಯಾನ್ಸರ್ ಪತ್ತೆ ಹಚ್ತೀವಿ. ಅದರಿಂದ ನಾವು ಚೆಕ್ ಮಾಡ್ತೀವಿ.